Hi hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಹಿಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭೂಮಿಯವರು ಅಜಿತ್ಗೆ ಅಂದ್ಬಿಟ್ಟು ಕಚ್ಚೆ ಪಂಚನ ತಂದಿರ್ತಾರೆ. ಹಾಗೆ ಅಜಿತ್ ಅವರು ಇದನ್ನು ಯಾರು ಕೇಳಿ ತಂದೆ, ನಮ್ಮ ಮಾವ ಎಲ್ರಿಗೂ ಬಟ್ಟೆ ತಂದಾಗಲೇ ಗೊತ್ತಾಯಿತು ನೀನು ನನಗೆ ಬಟ್ಟೆ ತರ್ತಿದ್ಯಾ ಅಂತ ಹೇಳಿ ಮಾವನೇ ಹೇಳಿದ್ರು ಅಂತ ಹೇಳಿ ಅಜಿತ್ ಅವರು ಹೇಳಿರ್ತಾರೆ. ಹಾಗೆ ಭೂಮಿ ಇದನ್ನು ನಿಮ್ಮ ಇದನ್ನು ನೀವೇ ಉಟ್ಕೋಬೇಕು ಅಂತ ಹೇಳಿ ಇದು ನಿಮಗೆ ತಂದಿರೋದಂತನೂ ಕೂಡ ಹೇಳ್ತಾ ಇರ್ತಾಳೆ. ಆದರೆ ಅಜಿತ್ ಅವರು ಇದು ನಾನು ಉಟ್ಕೊಳ್ಳೋದಾ, ನನ್ನ ಕೈಲಾಗಲ್ಲಪ್ಪ, ನನಗೆ ಬೇಡ ಅಂತ ಹೇಳಿ ಹೇಳಿದಾಗ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನೇ ಹಾಕ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆದರೆ ಅಜಿತ್ ಅವರು ನನಗೆ ನನಗೆ ಇಷ್ಟಪಟ್ಟು ನೀನು ತಂದುಕೊಟ್ಟಿದ್ಯಾ ಅಂದಮೇಲೆ ನಾನು ಅದನ್ನೇ ಹಾಕ್ಕೊಳ್ತೀನಿ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾರೆ. ಬಟ್ ನನಗೆ ಕಚ್ಚೆನ ಉಡೋಕ್ಕೆ ಬರೋದಿಲ್ವಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಭೂಮಿ ಅವ್ರಿಗೆ ನೀನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ನೀನು ಕಚ್ಚೆ ಪಂಚೆನ ಉಟ್ಟಿದ್ದಲ್ಲ, ಹಾಗೆ ನನಗೂ ಕೂಡ ಉಡ್ಸು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಓ ಇಲ್ಲಪ್ಪ, ನನ್ನ ಕೈಲಾಗಲ್ಲ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಅದಕ್ಕೆ ಏನಾದರೂ ನೈಟ್ ಹೊತ್ತು ಸ್ವಲ್ಪ ಕೈ ಟಚ್ ಆದ್ರೇ ನೀವು ಕಂಬಳಿ ಹುಳ ಬಿದ್ದಾಗ ಆಡ್ತಾ ಇರ್ತೀರಾ, ನಾನು ಇನ್ನೂ ನಾನು ಉಡ್ಸ್ಕೊಟ್ಬಿಟ್ರೆ ಇನ್ನೇನೋ ಕತೆನೋ ಗೊತ್ತಿಲ್ಲ ಅಂತ ಹೇಳಿ ಭೂಮಿಯವರು ಅಜಿತ್ಗೆ ಹೇಳ್ತಾ ಇರ್ತಾರೆ. ಆದರೆ ಅಜಿತ್ ಅವರು ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಇಲ್ಲ ಪರವಾಗಿಲ್ಲ ಉಡ್ಸು ಅನ್ನೋ ರೀತಿಯೇ ಮಾತಾಡ್ತಾ ಇರ್ತಾರೆ. ಈಗ ನೀನು ಉಡ್ಸಿದ್ರೆ ಸರಿ, ಇಲ್ಲ ಅಂದರೆ ಇಲ್ಲ ನಾನು ಹಾಕ್ಕೊಳ್ಳಲ್ಲ ಅಂತ ಹೇಳಿ ಎರಡು ಥರ ಮಾತಾಡ್ತಿರ್ತಾರೆ. ಅದಕ್ಕೆ ಭೂಮಿಯವರು ಸರಿ ಆಯಿತು ಉಡ್ಸ್ಕೊಡ್ತೀನಿ ಬನ್ನಿ ಸಾಹೇಬ್ರೆ ಅಂತ ಹೇಳಿ ಅದನ್ನು ಈ ರೀತಿ ಒಂದು ರೌಂಡ್ ಹಾಕ್ಕೊಂಡು ನೀವು ರೌಂಡ್ ಹಾಕ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಈ ಕಡೆ ಭೂಮಿಯವರು ಅಜಿತ್ ಅವರು ಸರಿ ಅಂತ ಹೇಳಿ ರೌಂಡನ್ನ ಹಾಕ್ಕೊಂಡು ನಿಂತ್ಕೊಳ್ತಾರೆ. ಅದಾದಮೇಲೆ ಈ ಕಡೆ ಒಂದು ಗಂಟನ್ನು ಹಾಕಿ ಈ ಕಡೆ ಪಂಚನ ರೆಡಿ ಮಾಡಿ ಸಿಗಿಸ್ತಾ ಇರ್ತಾರೆ. ಹಾಗೆ ಆ ಕಡೆ ಹಿಂದೆನೂ ಕೂಡ ಅದೇ ರೀತಿ ಎಲ್ಲ ನೆರಿಗೆಗಳನ್ನು ಕರ್ಗೆ ಕರೆಕ್ಟಾಗಿ ಬರೋ ಥರನೇ ಮಾಡ್ತಾ ಇರ್ತಾರೆ ಭೂಮಿಯವರು. ಅದನ್ನು ನೋಡಿ ಅಜಿತ್ ಅವರು ಫುಲ್ ಫಿದಾ ಆಗ್ಬಿಟ್ಟಿರ್ತಾರೆ. ಹಾಗೆ ಭೂಮಿನ ಕಣ್ಣಲ್ಲಿ ಕಣ್ಣಿಟ್ಟು ಹಾಗೇನೆ ಮಿಟುಕಿಸ್ತಾನೆ ನೋಡ್ತಾ ಇರ್ತಾರೆ. ನೋಡ್ತಾ ನೋಡ್ತಾನೆ ಅಜಿತ್ಗೆ ನಮಗೆ ಇದರಲ್ಲಿ ಏನಪ್ಪ ಗೊತ್ತಾಗುತ್ತೆ ಅಂದರೆ ಅಜಿತ್ಗೆ ಭೂಮಿ ಮೇಲೆ ಲವ್ ಆಗಿದೆ ಅಂತ ಹೇಳಿ ಈಗ ಇದರಲ್ಲಿ ಗೊತ್ತಾಗ್ತಾ ಇರುತ್ತೆ. ಆದರೆ ಅಜಿತ್ ಅವ್ರಿಗೆ ನಾನು ಭೂಮಿನ ಬಿಟ್ಟು ನನಗೆ ಬಾಳೋದಕ್ಕಾಗಲ್ಲ ಅನ್ನೋದನ್ನು ಫುಲ್ಲು ತಿಳ್ಕೊಂಡಿರಲ್ಲ. ಇನ್ನು ಇಬ್ರಿಗೂ ಕೂಡ ಲವ್ ಇರುತ್ತೆ, ಬಟ್ ಇಬ್ಬರು ಕೂಡ ಹೇಳ್ಕೊಂಡಿರಲ್ಲ. ಹಾಗೆ ಒಬ್ರಿಗೊಬ್ರು ಕಣ್ಣಲ್ಲೇ ಡುಯೆಟ್ ಆಡ್ಕೋತಾ ಇರ್ತಾರೆ. ಆದರೆ ಈಗ ಕಚ್ಚೆ ಪಂಚೆ ಎಲ್ಲ ಉಡ್ಸಾಗಿರತ್ತೆ. ಅದಕ್ಕೆ ಭೂಮಿಯವರು ನೋಡಿ ನಾನೇ ಉಡ್ಸಿದ್ದು ಅಂತ ಹೇಳಿ ಎಲ್ಲ ಕೂಡ ರೆಡಿ ಮಾಡಿ ಹೇಳ್ತಾ ಇರ್ತಾರೆ. ಅದಕ್ಕೆ ಅಜಿತ್ ಅವರು ಓಹೋ ಸರಿಯಾಗಿ ಉಡ್ಸಿದ್ದೆ ಬಿಡು ಅನ್ನೋ ರೀತಿ ಒಂದು ಡೈಲಾಗ್ನ ಹೊಡಿತಾ ಇರ್ತಾರೆ. ಹಾಗೆ ಇಬ್ಬರು ಕೂಡ ರೆಡಿಯಾಗಿ ಇನ್ನೇನು ಹೊರಡಬೇಕು, ಹೋಗಿ ಕೆಳಗಡೆ ಪೂಜೆನ ಮಾಡಬೇಕು ಅನ್ನೋ ಟೈಮ್ಗೆ ರಿಪೋರ್ಟ್ ಬಂದಿರತ್ತೆ. ಅಶ್ವಿನಿ ಅಂದರೆ ಫ್ರಾಡ್ ಅಶ್ವಿನಿ ಅವ್ರದ್ದು ಡಿ ಎನ್ ಎ ರಿಪೋರ್ಟ್ ಆಗಿರುತ್ತೆ. ಅದು ಇವಾಗ ಮನೆಗೆ ಬಂದಿದೆ, ಅದರಲ್ಲಿ ಏನಿದೆ ಅಂತ ಹೇಳಿ ಕಂಡುಹಿಡಿಬೇಕಾಗಿರುತ್ತೆ. ಅದಕ್ಕೋಸ್ಕರ ಅಶ್ವಿನಿ ಹೋಗ್ತಾ ಇದ್ದರೆ ಈ ಕಡೆ ನಚಿಕೇತ್ ಅವರು ನೀನೇನು ಹೋಗಬೇಡ, ಆ ಪೂಜೆ ಎಲ್ಲ ಮುಗಿಲಿ ಆಮೇಲೆ ಮಾವನೇ ಹೋಗಿ ನೋಡ್ತಾರೆ ಅನ್ನೋ ರೀತಿ ನಚಿಕೇತ್ ಅವರು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿ ಆ ಅಶ್ವಿನಿಗಂತೂ ಶಾಕ್ ಆಗಿರುತ್ತೆ. ಅಶ್ವಿನಿ ಹಾಗೆ ದೇವ್ಯಾನಿ ಇಬ್ಬರು ಕೂಡ ಕಣ್ಣಲ್ಲೇ ಸನ್ನೆ ಮಾಡ್ಕೋತಾ ಅಲ್ಲಿ ನಿಂತಿರ್ತಾರೆ. ಹಾಗೆ ಈ ಕಡೆ ಇನ್ನೇನು ಪೂಜೆ ಶುರು ಆಗಬೇಕು, ಗಣ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಗಬೇಕು, ಅದಕ್ಕಿಂತ ಮುಂಚೆ ಗಣೇಶನ ಹೋಮ ಮಾಡೋಣ ಅಂತ ಹೇಳಿ ಗಣೇಶನಿಗೆ ಹೋಮನ ಸ್ಟಾರ್ಟ್ ಮಾಡಿರ್ತಾರೆ. ಗಣೇಶನಿಗೆ ಪೂಜೆನ ಮಾಡ್ತಾ ಇರ್ತಾರೆ. ಹಾಗೆ ಗಣೇಶನಿಗೆ ಫಸ್ಟ್ ವಿಘ್ನ ವಿನಾಶಕನಿಗೆ ಒಂದು ಪೂಜೆನ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ವಿಘ್ನ ವಿನಾಶಕನಿಗೆ ಒಂದು ಪೂಜೆನ ಮಾಡ್ತಾ ಇರ್ತಾರೆ. ಹಾಗೆ ಪೂಜೆ ಮಾಡ್ತಾ ಮಾಡ್ತಾ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ಅದಾದ ಮೇಲೆ ಅಜ್ಜಿಯವರು ಎಲ್ಲ ರೆಡಿ ಆಗಿದೆಯಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಎಲ್ಲನೂ ಕೂಡ ತಂದಿಟ್ಟಿರ್ತಾರೆ. ಆದರೆ ಭೂಮಿಯವರು ಕರ್ಜಿಕಾಯಿ ಇಲ್ಲದೆ ಹೇಗೆ ಪೂಜೆ ಆಗುತ್ತೆ ಅಂತ ಹೇಳಿ ಹೇಳ್ಕೊಂಡು ಕರ್ಜಿಕಾಯಿನ ತೊಗೊಂಡು ಬರ್ತಾರೆ. ಹಾಗೆ ಸಂಗೀತ ಅವರು ಕೇಳ್ತಾರೆ, ಇದು ಯಾವಾಗಮ್ಮ ಮಾಡಿದೆ, ಇದು ಯಾರು ಹೇಳಿದ್ದು ನಿನಗೆ ಮಾಡೋಕ್ಕೆ ಅಂತ ಹೇಳಿ ಅಜ್ಜಿಯವರು ಹೇಳ್ತಾ ಇದ್ದರೆ, ಯಾಕೋ ಗೊತ್ತಿಲ್ಲ ಅಜ್ಜಿ, ಮಾಡಬೇಕಂತ ಅನ್ನಿಸ್ತು ಅದಕ್ಕೆ ಮಾಡಿದೆ ಅಂತ ಹೇಳಿ ಭೂಮಿಯವರು ಹೇಳ್ತಾರೆ. ಅದಕ್ಕೆ ಅಜ್ಜಿಯವರು, ನೀನು ನನಗೆ ಮತ್ತೊಮ್ಮೆ ನಮ್ಮ ಶಾರದನ ನೆನಪು ಮಾಡಿಬಿಟ್ಟೆ ಕಣಮ್ಮ, ಶಾರದನೂ ಕೂಡ ಇದೇ ರೀತಿ ಏನಾದರೂ ಗಣೇಶನ ಹೋಮ ಅಥವಾ ಪೂಜೆ ಮಾಡೋದಿತ್ತಂದರೆ ಅವಳು ಕರ್ಜಿಕಾಯಿನ ಮಾಡಿ ತರ್ತಿದ್ಲು ಅಂತ ಹೇಳಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಅದಕ್ಕೆ ಭೂಮಿಯವ್ರಿಗಂತೂ ಖುಷಿಯಾಗಿರುತ್ತೆ. ಹಾಗೆ ಖುಷಿ ಪಡ್ತಾ ಪಡ್ತಾ ಎಲ್ಲರೂ ಕೂಡ ಶಾರದನ ನೆನೆಸ್ಕೊಂಡು ಪೂಜೆ ಮಾಡೋದಕ್ಕೆ ಅಂತ ಹೇಳಿ ರೆಡಿಯಾಗಿರ್ತಾರೆ. ಹಾಗೆ ಈ ಕಡೆ ಎಲ್ಲ ಕೂಡ ರೆಡಿಯಾಗಿ ಈ ಎಲ್ಲನೂ ಕೂಡ ಜೋಡಿಸಿ ಇಟ್ಟಾದಮೇಲೆ ಇನ್ನೇನು ಪೂಜೆ ಸ್ಟಾರ್ಟ್ ಆಗಬೇಕು. ಆಗ ನಚಿಕೇತ್ ಅವರು ನಿಮ್ಮ ಬ್ಲಡ್ ಮಾವ ಅಂದರೆ ಶ್ರವಣ್ ಅವ್ರಿಗೆ ನಿಮ್ಮ ಬ್ಲಡ್ ಗ್ರೂಪ್ ಮತ್ತು ಮನಸ್ವಿನಿ ಅವರ blood group so called Manaswini Ashwini so called Manaswini Manaswini so called Ashwini ಅವರ ಬ್ಲಡ್ ಗ್ರೂಪ್ ಬಂದು ಡಿಫ್ರೆಂಟಾಗಿ ಚೇಂಜ್ ಆಗಿದೆ, ನಾನೇ ಖುದ್ದೋಗಿ ನಿಂತು ಬ್ಲಡ್ ಟೆಸ್ಟ್ನ ಮಾಡಿಸಿದ್ದೀನಿ ಮಾವ ಅಂತ ಹೇಳಿ ಈ ಕಡೆ ನಚಿಕೇತ್ ಅವರು ಅವರ ಮಾವ ಶ್ರವಣ್ಗೆ ಹೇಳ್ತಾ ಇದ್ದರೆ, ಶ್ರವಣ್ ಅವರು ಹಾಗೆ ಮನೆಯವರೆಲ್ಲರೂ ಕೂಡ ತುಂಬ ಶಾಕಲ್ಲಿ ನಿಂತಿರ್ತಾರೆ. ಹಾಗೆ ಆ ರಿಪೋರ್ಟಲ್ಲಿ ಏನಿದೆ ಅನ್ನೋದಂತೂ ಇನ್ನು ಯಾರಿಗೂ ಕೂಡ ರಿವೀಲ್ ಆಗಿರೋದಿಲ್ಲ. ಅದಿವಾಗ ಗೊತ್ತಾಗಬೇಕು ಅಂತ ಹೇಳಿ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಅದು ಗೊತ್ತಾಗೋದಕ್ಕೋಸ್ಕರನೇ ಎಲ್ಲರೂ ಕೂಡ ನೋಡ್ತಾ ಇರಬೇಕಾದ್ರೆ ಈ ಕಡೆ ಅಶ್ವಿನಿ ಮತ್ತು ದೇವ್ಯಾನಿಗಂತೂ ಫುಲ್ಲು ಶಾಕ್ ಆಗಿರುತ್ತೆ. ಏನಿದು, ಯಾವ ಎಲ್ಲಿ ರಿಪೋರ್ಟ್ ಏನಾದರೂ ಚೇಂಜ್ ಆಗಿದೆಯಾ, ಚೇಂಜ್ ಆಗಿದ್ದರೆ ಅವನ ಮುಖ ಈ ಥರ ಇಟ್ಕೊಳ್ಳಲ್ವಲ್ಲ, ಅವನು ನಾರ್ಮಲಾಗೇ ಇದ್ದಾನೆ ಅನ್ನೋ ರೀತಿ ಮಾತಾಡ್ತಿರ್ತಾರೆ. ಭೂಮಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಇವಳು ಸೋ ಕಾಲ್ಡ್ ಅಶ್ವಿನಿ, ಇವಳು ಮನಸ್ವಿನಿ ಅಲ್ಲ ಅನ್ನೋದಂತೂ ಪತ್ತೆ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ಹಾಗೆ ಅಜಿತ್ ಅಂತೂ ಕಣ್ಣನ್ನು ಕಣ್ಣಿನ ರೆಪ್ಪೆನ ಮಿಟುಕಿಸದೆ ಹಾಗೆ ಭೂಮಿನ ನೋಡ್ತಾನೆ ಇರ್ತಾನೆ. ಭೂಮಿನ ನೋಡಿ ಭೂಮಿ ಭೂಮಿಯ ಒಂದು ನಡವಳಿಕೆಗೆ ಅವನು ಫುಲ್ಲು ಫಿದಾ ಆಗ್ಬಿಟ್ಟಿರ್ತಾನೆ. ಅವಳಿಲ್ಲದೆ ನಾನಿಲ್ಲ ಅನ್ನೋ ರೀತಿ ಅವನು ಮನಸ್ಸಿಗೆ ಭೂಮಿನ ಅಷ್ಟು ಹಚ್ಕೊಂಡ್ಬಿಟ್ಟಿರ್ತಾನೆ. ಆದರೆ ಈಗ ಇನ್ನೇನು ಸ್ವಲ್ಪ ತಿಂಗಳಲ್ಲೇ ತಿಂಗಳೇ ಅಲ್ವಾ ಇರೋದು, ಅದಕ್ಕೋಸ್ಕರ ನಾನು ನಿಮಗೆ ಈ ಪಂಚೆ ಮತ್ತು ಮತ್ತು ಈ ಶರ್ಟ್ನ ತಂದೆ ಹಾಕ್ಕೊಳ್ಳಿ ಅಂತ ಕೂಡ ಭೂಮಿ ಹೇಳಿರೋದನ್ನು ನೆನೆಸ್ಕೊತಾ ಇರ್ತಾನೆ. ಆದರೆ ಇನ್ನು ಸ್ವಲ್ಪ ದಿವಸ ಆದ್ರೂ ಎಷ್ಟು ಬೇಜಾರಾಗ್ತಿದೆ ಅಂತ ಅನ್ನೋದು ನಮಗೆ ಇಲ್ಲಿ ಆ ಒಂದು ಆ ಒಂದು ಅಜಿತ್ನ ಎಕ್ಸ್ಪ್ರೆಷನಲ್ಲಿ ನಮಗೆ ಗೊತ್ತಾಗುತ್ತೆ, ಎಷ್ಟು ಫೀಲ್ ಮಾಡ್ಕೊತಾ ಇದ್ದಾನೆ. ಇನ್ನು ಭೂಮಿ ಇಲ್ಲ ಅಂದರೆ ನಾನು ಇಲ್ಲ ಅನ್ನೋ ರೀತಿ ಅವನು ಆ ಲೆವೆಲ್ಗೆ ಇನ್ನು ಆಗ್ಬಿಟ್ಟಿರ್ತಾನೆ. ಈಗ ಅಜಿತ್ ಅವ್ರಿಗೆ ಆ ಲೆಟ್ರಲ್ಲಿ ಡಿ ಎನ್ ಎ ಹಾಗೆ ಈ ಸಂಚಿಕೆಯಲ್ಲಿ ಈ ಕಡೆ ಫ್ರಾಡ್ ಅಶ್ವಿನಿ ಮನಸ್ವಿನಿ ಅಲ್ಲ ಅನ್ನೋದಂತೂ ಇದು ಈ ಎಪಿಸೋಡಲ್ಲಿ ಗೊತ್ತಾಗತ್ತಾ, ಇಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ಬರುತ್ತಾ ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೆ ಈ ವಿಡಿಯೋ ಯಾರು ನೋಡ್ತಿದ್ದೀರಾ ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ಏನಪ್ಪ ಆಗ್ತಿದೆ ಅಂತಂದರೆ, ಈ ಕಡೆ ಅಜಿತ್ ಅವರು ಭೂಮಿ ಅವ್ರನ್ನ ಎಷ್ಟು ಲವ್ ಮಾಡ್ತಾರೆ ಅನ್ನೋದನ್ನಂತೂ ಇದರಲ್ಲಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತಂದರೆ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಹಾಗೆ ಈ ಕಡೆ ಭೂಮಿ ಅವ್ರನ್ನ, ಆ ಭೂಮಿಯವ್ರಿಗೂ ಕೂಡ ಅಜಿತ್ನ ಕಂಡ್ರೆ ಎಷ್ಟು ಇಷ್ಟ ಅಂತಲೂ ಕೂಡ ಇದರಲ್ಲಿ ನಮಗೆ ಕ್ಲಿಯರ್ ಕಟ್ಟಾಗಿ ತೋರಿಸಿದ್ದಾರೆ. ಹಾಗೆ ಇವರು ನೀವು ನನಗೆ, ನಾನು ನಿಮ್ಮ ಮನೆಗೆ ಬಂದಾಗ ಹಾಗೆ ಬಂದೆ, ನೀವು ನನಗೆ ಎಷ್ಟು ಥರ ಬಟ್ಟೆಗಳನ್ನ ಕೊಡಿಸಿದ್ದೀರಾ, ಬಟ್ಟೆ ಆಗಿರಲಿ, ಒಡವೆ ಆಗಿರಲಿ, ಸರ, ನನಗೆ ಏನು ಬೇಕೋ ಅದನ್ನೆಲ್ಲ ಕೂಡ ನೀವು ನೋಡ್ಕೊಂಡಿದ್ದೀರಾ. ಹಾಗೆ ಈಗ ನಾನು ನಾನು ನಿಮಗೆ ಈ ರೀತಿ ಒಂದು ಉಡುಗೊರೆನ ಕೊಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರನೇ ನಾನು ಹೋಗಿ ನಿಮಗೆ ಈ ಕಚ್ಚೆ ಪಂಚೆ ಹಾಗೆ ಶರ್ಟ್ನ ತಂದೆ ಅಂತ ಹೇಳಿ ಈ ಕಡೆ ಭೂಮಿಯವರು ಅಜಿತ್ ಹತ್ರ ಹೇಳ್ತಾ ಇರ್ತಾರೆ. ಹಾಗೆ ಅಜಿತ್ ಅವ್ರಿಗಂತೂ ಇದೇನಿದು ಈ ರೀತಿ ಹೇಳ್ತಿದ್ದಾರಲ್ಲ ಅಂತ ಹೇಳಿ ಸ್ವಲ್ಪ ಬೇಜಾರಾದ್ರೂ ಕೂಡ ಹೋಗಲಿ ಬಿಡು, ನೀನು ಇಷ್ಟಪಟ್ಟು ತಂದಿದ್ಯಾ, ನಾನು ಇದನ್ನು ಹಾಕ್ಕೊಳ್ತೀನಿ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಹಾಕ್ಕೊಳ್ಳೋದಕ್ಕೆ ಅಂತ ಹೋದರೆ, ನನಗಂತೂ ಇದು ಗೊತ್ತಿಲ್ವಲ್ಲ ಯಾವ ರೀತಿ ಹಾಕ್ಕೊಳ್ಳೋದು ಅಂತಲೂ ಕೂಡ ಅಜಿತ್ ಅವರು ಕೇಳ್ತಾ ಇರ್ತಾರೆ ಭೂಮಿನ. ಹಾಗೆ ಭೂಮಿಯವರು ಈ ರೀತಿ ಹಾಕ್ಕೋಬೇಕು ಅಂತಲೂ ಕೂಡ ಹೇಳ್ಕೊಡ್ತಾ ಇರ್ತಾರೆ. ಆದರೆ ಇದನ್ನು ನೀನು ನೀನೇ ಉಡ್ಸ್ಕೊಡು ಅಂತ ಹೇಳಿ ಕೇಳಿದಾಗ, ನಾನು ನಿಮಗೆ ಉಡ್ಸ್ಕೊಟ್ರೆ ನೀವು ನನ್ನ ಕೈ ಬಿದ್ರೇ, ನನ್ನ ಕೈ ಟಚ್ ಆದ್ರೇ ಹೇಗೆ ಆಡ್ತೀರಾ ನೀವು, ಕಂಬಳಿ ಹುಳ ಟಚ್ ಕಂಬಳಿ ಹುಳನೇ ಮೈ ಮೇಲೆ ಬಿದ್ದ ಹಾಗೆ ಆಡ್ತೀರಾ, ಈಗ ಏನಾದರೂ ನಾನು ನಿಮಗೆ ಇದನ್ನು ಹಾಕ್ಕೊಟ್ಟು ಏನಾದರೂ ಟಚ್ ಆಯಿತು ಅಂದರೆ ನೀವು ಹೇಗೆ ಆಗ್ ಆಡ್ಬೋದು ಅನ್ನೋ ರೀತಿ ಇವಳು ಭೂಮಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಅವರು ಹಾಗೇನಿಲ್ಲ ಅಂತ ಹೇಳಿ ನೀನು ಉಡ್ಸ್ಕೊಡ್ತೀಯಾ ಇಲ್ವಾ ಅಂತ ಹೇಳಿ ಹೇಳು ಅಂತ ಹೇಳ್ತಾರೆ. ಅದಕ್ಕೆ ಈ ಕಡೆ ಭೂಮಿಯವರು ಹೇಳ್ತಾ ಇರಬೇಕಾದ್ರೆ, ನೀನು ನಾರ್ಮಲಾಗಿ ಹೇಳಿದ್ರೇ ಏನೂ ಅರ್ಥ ಆಗಲ್ಲ, ಇನ್ನು ಡೈರೆಕ್ಟಾಗಿ ಏನಾದ್ರು ಹೇಳಿದ್ರೆ ಏನು ಅರ್ಥ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಈ ರೀತಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಹಾಗೆ ಅಜಿತ್ ಇಬ್ರಿಗೂ ಲವ್ ಸ್ಟಾರ್ಟ್ ಆಗಿದೆ ಅನ್ನೋದಂತೂ ಕ್ಲಿಯರ್ ಕಟ್ಟಾಗಿ ಕಾಣ್ತಾ ಇರುತ್ತೆ. ಹಾಗೆ ಈ ಕಡೆ ಪಂಚನ ಉಡಿಸ್ತಾ ಇರಬೇಕಾದ್ರೆ ಭೂಮಿಯವ್ರನ್ನ ಅಜಿತ್ ಅವರು ಕಣ್ಣು ಮಿಟುಕಿಸ್ತಾನೆ ನೋಡ್ತಾ ಇರ್ತಾರೆ. ಅದಕ್ಕೆ ಈ ಈ ಕಡೆ ಭೂಮಿಯವರು ಅದನ್ನು ನೋಡಿಬಿಟ್ಟು ನಿಮಗೂ ಕೂಡ ಸ್ಟಾರ್ಟ್ ಆಗಿದೆ ತಾನೇ, ಈಗ ನಿಜ ಹೇಳಿ ಅಂತ ಹೇಳಿ ಈ ಕಡೆ ಕೇಳ್ತಾ ಇರ್ಬೇಕಾದ್ರೆ ನನಗೇನು ಸ್ಟಾರ್ಟ್ ಆಗಿಲ್ಲ, ನಿಮಗೆ ಮಾತ್ರನ ಚಮಕ್ ಕೊಡೋಕೆ ಬರೋದು, ನಮಗೂ ಕೂಡ ಚಮಕ್ ಕೊಡೋಕೆ ಬರುತ್ತೆ ಅನ್ನೋ ರೀತಿ ಹೇಳ್ತಾ ಇರ್ತಾರೆ. ಅದನ್ನು ಅದನ್ನು ಕೇಳಿ ಈ ಕಡೆ ಭೂಮಿಯವ್ರಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇದೇನಿದು ಈ ರೀತಿ ಹೇಳಿದ್ರಲ್ಲ ಅಂತಲೂ ಕೂಡ ಅನ್ನಿಸ್ತಾ ಇರುತ್ತೆ. ಈ ರೀತಿ ಅನ್ನಿಸ್ತಾ ಇದ್ದಾಗ ಇಬ್ರಿಗೂ ಕೂಡ ಇಬ್ರಿಗೂ ಕೂಡ ಅನ್ನಿಸ್ತಾ ಇರುತ್ತೆ, ಏನಿದು ಇಬ್ಬರು ಕೂಡ ಲವ್ ಮಾಡ್ತಿರ್ತಾರೆ, ಆದರೆ ಇನ್ನು ಈ ಡಿವೋ ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಯಾವಾಗ ಮುಗೀತೋ ಮುಗಿಯಲ್ವೋ ಅನ್ನೋ ರೀತಿ ಇಬ್ಬರು ಕೂಡ ಫೇಸ್ ಟು ಫೇಸ್ ನೋಡಿಕೊಂಡು ಹಾಗೆ ನಿಂತಿರ್ತಾರೆ. ಹಾಗೆ ಅಲ್ಲಿ ಕೆಳಗಡೆ ಪೂಜೆ ಮಾಡೋಕ್ಕೆ ಅಂತ ಹೇಳಿ ಹೋಗಿ ನಿಂತಾಗಲೂ ಕೂಡ ಅಜಿತ್ ಭೂಮಿನ ಹಾಗೆ ನೋಡ್ತಾ ಇರ್ತಾನೆ. ಅದನ್ನು ಆ ಸಂಗೀತ ಹಾಗೆ ನಚ್ಚಿಯವ್ರು ನೋಡಿಬಿಟ್ಟು ಎಷ್ಟು ಪ್ರೀತಿ ಇವನಿಗೆ, ಹಾಗೂ ಈಗ ಸಾಹಿತ್ಯನ ಮರ್ತೇ ಬಿಟ್ಟ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಹಾಗೆ ಖುಷಿ ಪಡ್ತಾ ಇರ್ತಾರೆ. ಅಜ್ಜಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಈ ಭೂಮಿ ಬಂದ್ಬಿಟ್ಟು ಶಾರದಾ ಅವರ ಸ್ವಂತ ಮಗಳು ಅಂತ ಗೊತ್ತಾದರೆ ಇನ್ನೆಷ್ಟು ಖುಷಿಯಾಗ್ಬೋದು ಅನ್ನೋದು ನಮಗೆ ಮುಂದಿನ ಸಂಚಿಕೆಗಳಲ್ಲಿ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡೋದಂತೂ ತಪ್ಪದೆ ಮರಿಬೇಡಿ. Thank you for watching.